ಹರೇ ಶ್ರೀನಿವಾಸ, ಹರಿ ಓಂ. ಎಲ್ಲರಿಗೂ Saraswathi shree vaari ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಸಂಕ್ರಾಂತಿ ಹಬ್ಬದ ದಿನ ವಿಶೇಷವಾಗಿ ಒಂದು ರಾಗಿ ಶಾವಿಗೆನ ಒತ್ತಿದ್ವಿ ಮನೆಯಲ್ಲಿ. ಈ ವರ್ಷ ಬೆಳೆದಂಥ ಒಂದು ಹೊಸ ರಾಗಿ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ, ರಾಗಿ ಶಾವಿಗೆ ತಿನ್ನೋದಕ್ಕೆ. ನೋಡಿ, ಈಗ ಎಷ್ಟೋ ಜನ ರೈಸ್ನೇ ಬಿಟ್ಬಿಟ್ಟಿದ್ದಾರೆ, ಎಲ್ಲ ರಾಗಿ ರಾಗಿ. ರಾಗಿಲಿ ತುಂಬ ಪೌಷ್ಟಿಕ ಆಹಾರ ಆಗಿದೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಈ ಶುಗರು ಎಲ್ಲ ಬಂದಿರೋದ್ರಿಂದ ರಾಗಿ ರೊಟ್ಟಿ, ರಾಗಿ ದೋಸೆ, ರಾಗಿ ಗಂಜಿ, ಬರೀ ರಾಗಿಯಿಂದ ಮಾಡಿಕೊಂಡೇ ಪ್ರಪಂಚದಲ್ಲಿ ಎಲ್ಲ ತಿಂತಾಯಿದ್ದಾರೆ. ಮೊದಲು ರಾಗಿ ರೊಟ್ಟಿನ ರಾಗಿ ದೋಸೆನ ಅನ್ನೋರು, ಈಗ ರಾಗಿ ಅಮೃತ ಆಗ್ಬಿಟ್ಟಿದೆ, ರಾಗಿನೇ ಸಿಗ್ತಿಲ್ಲ ಸ್ನೇಹಿತರೆ. ಹಂಗಾಗಿ ರಾಗಿಯಿಂದ ನಾನು ರಾಗಿ ಶಾವಿಗೆನ ಮಾಡಿದ್ದೀನಿ. ಹೆಂಗೆ ಮಾಡಿದ್ದೀನಿ ಅಂತ ನೋಡೋಣ ಸ್ನೇಹಿತರೆ. ಮೊದಲು ನಾವು ಒಂದೆರಡು ಅವರ್ ಅದನ್ನು ಬಿಸಿಲಿಗೆ ಚೆನ್ನಾಗಿ ತೊಳೆದು ಒಣಗಿಸ್ಬಿಟ್ಟು, ಆ ನಂತರ ಅದನ್ನ ಸ್ವಲ್ಪ ದಪ್ಪನಾಗಿ ಬೀಸ್ಕೊಂಬರ್ಬೇಕು. ಬೀಸ್ಕೊಂಬಂದಿದ ನಂತರ ನಾವು ಜರಡೆ ಇಟ್ಕೋಬೇಕು. ಒಂದು 3-4 ಸರಿ ಜರಡೆ ಇಟ್ಕೋಬೇಕು. ಇಟ್ಕೊಂಡು ನಂತರ ಕೆಲವರು ಅವಾಗ ಬಟ್ಟೆಲೂ ತೌಡೋರು, ನಾನು ಬಟ್ಟೆಲೇನು ತೌಡಿಲ್ಲ. ಒಂದು 3-4 ಸರಿ ಜರಡೆ ಹಿಡಿದ್ಬಿಟ್ಟು ಅದನ್ನು ಜರಡೆ ಹಿಡ್ದಷ್ಟು ಅದು ಕಪ್ಪಗಿರೋದೆಲ್ಲ ಸಿಪ್ಪೆ ಹೋಗುತ್ತೆ. ಆ ನಂತರ ನಾವು ಮಾಮೂಲಿ ಹಿಟ್ಟಿನೆಸ್ರು ಹೆಂಗೆ ನಾವು ಒಂದು ಕುದಿ ಹಾಕೋತೀವೋ ಆ ಥರ ಒಂದು ಹಿಟ್ಟಿನೆಸ್ರು ಕುದಿ ಹಾಕೋಬೇಕು. ಮತ್ತು ನಾವು ಅದಕ್ಕೆ ಪಾಕ ಒಂದು ಬೆಲ್ಲದ ಹಾಲನ್ನ, ಕಾಯಿ ಹಾಲನ್ನ ರೆಡಿ ಮಾಡ್ಕೋಬೇಕು ಸ್ನೇಹಿತರೆ. ಹಂಗಾಗಿ ನಾವೊಂದು ಮೊದಲೇ ಒಂದು ಬೆಲ್ಲನ ಕರ್ಗಕ್ಕೆ ಇಟ್ಕೊಂಡು ಕಾಯಿ ಹಾಲು ರೆಡಿ ಮಾಡಿಕೊಂಡು, ಆ ನಂತರ ಕಾಯಿ ಹಾಲಿಗೆ ಏನೇನು ಬೇಕು ಅಂದರೆ ಒಂದು ಸ್ವಲ್ಪ ಅಕ್ಕಿ, ಒಂಚೂರು ಗಸಗಸೆ, ಒಂದೆರಡು ಮೂರು ಏಲಕ್ಕಿ, ಮತ್ತು ಈಗ ರುಚಿಗೆ ಏನು ಮಾಡ್ತಾರೆ, ದ್ರಾಕ್ಷಿ, ದ್ರಾಕ್ಷಿ ಇಲ್ಲ ಸಾರಿ, ಗೋಡಂಬಿ, ಬಾದಾಮಿ ಎಲ್ಲ ಹಾಕೋದ್ರಿಂದ ಹಾಲು ತುಂಬ ಟೇಸ್ಟಾಗೂ ಇರುತ್ತೆ. ಮತ್ತು ಮಕ್ಳಿಗೆ ಏನನ್ನ ಕೊಡೋಕ್ಕೋದ್ರೆ ತಿನ್ನೋದಿಲ್ಲ, ಅವ್ರು ವೇಸ್ಟ್ ಮಾಡಿಬಿಡ್ತಾರೆ. ಸೊ ಈ ಥರ ಎಲ್ಲ ಹಾಕಿ ನಾವು ಒಂದು ಕಾಯಿ ಹಾಲು ಥರ ಮಾಡಿಕೊಟ್ರೆ ಮಕ್ಕಳು ಖುಷಿ ಖುಷಿಯಾಗಿ ಕುಡಿತಾರೆ ಸ್ನೇಹಿತರೆ. ಹಂಗಾಗಿ ಕಾಯಿ ಹಾಲಿಗೆ ನೋಡಿ ಒಂಚೂರು ಗಸಗಸೆ, ಒಂದೆರಡು ಸ್ಪೂನಷ್ಟು ಅಕ್ಕಿ, ಗೋಡಂಬಿ, ಬಾದಾಮಿ ಎಲ್ಲನೂ ಹಾಕಿ ನಾನು ಸ್ವಲ್ಪ ಹುರ್ಕೋಬೇಕು. ಅದನ್ನು ಹುರ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು ಸ್ನೇಹಿತರೆ. ಆವಾಗ ಒಡ್ಕೊಂಡಿರಬೇಕು ಕಾಯಿ, ಫ್ರೆಶ್ಶಾಗಿ ಕಾಯಿ ಒಡ್ಕೊಂಡಿರಬೇಕು. ಆ ಕಾಯಿನ ರುಬ್ಕೊಂಡು ನಾವು ಕಾಯಿ ಹಾಲನ್ನ ರೆಡಿ ಮಾಡ್ಕೋಬೇಕು. ಮತ್ತು ಹಿಟ್ಟಿನೆಸ್ರನ್ನ ನಾವು ಏನು ಮಾಮೂಲಿ ಮುದ್ದೆ ಮಾಡ್ತೀವಲ್ಲ ಆ ಥರ ಅದು ನಾವು ಜಾಸ್ತಿ ಪಿಣ್ಣಗೂ ಇರಬಾರ್ದು, ಜಾಸ್ತಿ ಮೆತ್ತಗೂ ಇರಬಾರ್ದು, ಒಂದು ಹದವಾಗಿ ಹಿಟ್ಟಿನೆಸ್ರು ಕುದಾಕೋಬೇಕು ನಾವು. ಯಾಕಂದರೆ ಜಾಸ್ತಿ ಮೆತ್ತಗಾದ್ರೂ ಒಂಥರ ಎಳೆ ಎಳೆಗಳು ಕಲ್ಸ್ಕೊಂಡಂಗೆ ಆಗ್ಬಿಡುತ್ತೆ. ಜಾಸ್ತಿ ಪಿಣ್ಣಗಾದ್ರೂ ಒತ್ತಕ್ಕೆ ಚೆನ್ನಾಗಿರಲ್ಲ, ಟೈಟ್ ಆಗೋದ್ರಿಂದ ಒಂದು ಹದವಾಗಿರಲಿ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಹಿಂಗೆ ನೋಡಿ ಸ್ನೇಹಿತರೆ, ಈ ಥರ ನಾವು ಒಂದು ಎಲ್ಲ ಒಂದು ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಒಂದು ಕಾಯಲ್ಲಿ ಬೇಯ್ತಾಯಿದ್ರೆ ಅಷ್ಟು ಘಮ ಘಮ ಅನ್ನುತ್ತೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿರುತ್ತೆ ಕಾಯಲ್ಲಿ ಮಾತ್ರ. ಈ ಥರ ಒಂದು ನೋಡಿ, ಏನೊಂದು ಬೆಲ್ಲ ಕರಗಿದ ತಕ್ಷಣ ಅದನ್ನ ನಾವು ಸ್ವಲ್ಪ ಸೋಸ್ಕೋಬೇಕು. ಕೆಳಗಡೆ ಕಲ್ಲಿರುತ್ತೆ, ಒಂದೊಂದು ಬೆಲ್ಲದಲ್ಲಿ ಇರಲ್ಲ, ಅದು ನಿಮಗೆ ನೋಡಿ ಸೋಟ ಆಡಿಸಿದ್ರೆ ಗೊತ್ತಾಗುತ್ತೆ ಅದ್ರಲ್ಲಿ ಕಲ್ಲಿದೆಯಾ ಇಲ್ವಾ ನೀವು ಅದ ನೋಡಿಕೊಂಡು ನೀವು ನಂತರ ಅದನ್ನು ರುಬ್ಬಿರೋದನ್ನೆಲ್ಲ ಅದರೊಳಗೆ ಹುಯ್ಕೊಳ್ಳಿ. ಆ ನಂತರ ನೋಡಿ ಹಿಂಗೆ ಹಿಟ್ಟಿನ ಹೆಸ್ರನ್ನ ನಾವು ತಪ್ಪಲೆನ ಕಾವುಗೋಲಿಂದನೇ ಸಪೋರ್ಟ್ ಕೊಟ್ಕೊಂಡು ಹದವಾಗಿ ಹೊಡಿಬೇಕು ಅದನ್ನು. ಆ ಥರ ಹಿಟ್ಟಿನ ಹೆಸ್ರು ಒಂದು ಗಂಟು ಆಗ್ದಂಗೆ ತಿರುವಿದ್ರೆ ತುಂಬ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಟೇಸ್ಟಿಯಾಗೂ ಸಹ ಇರುತ್ತೆ. ಮತ್ತು ಹಿಟ್ಟಿನ ಹೆಸ್ರು ಹಾಕ್ಬೇಕಾದ್ರೇ ನೋಡಿ ಸ್ನೇಹಿತರೆ, ನೀವು ಸ್ವಲ್ಪ ಉಪ್ಪು ಹಾಕಲೇಬೇಕು. ಅದಕ್ಕೆ ಉಪ್ಪು ಹಾಕಲಿಲ್ಲ ಅಂದರೆ ಶಾವಿಗೆ ತಿನ್ನೋಕ್ಕಾಗೋದಿಲ್ಲ. ಯಾಕಂದರೆ ಉಪ್ಪು ಒಂದು ಸ್ವಲ್ಪ ಹಾಕಿದ್ರೆ ರುಚಿ ಇರುತ್ತೆ. ನೀವು ಎಲ್ಲ ಒಂದು ಮುದ್ದೆ ಥರ ರೆಡಿ ಮಾಡಿಕೊಂಡು ಒಂದು ಮುದ್ದೆ ಕಟ್ಕೊಂಡು ರೆಡಿ ಮಾಡ್ಕೊಳ್ಳಿ. ಒಂದು ಸೈಡು ನೋಡಿ ಕಾಯಲು ಆರಾಮಾಗಿ ಅದು ಬೇಯ್ತಾ ಇರುತ್ತೆ. ಕಾವು ಕೊಡಬೇಡಿ, ಉಕ್ಕಿಬಿಟ್ರೆ ಟೇಸ್ಟ್ ಹೋಯ್ತು. ಯಾವುದೇ ಒಂದು ಸಾರಾಗಲಿ ಒಂದು ಪಾಯಸ ಆಗಲಿ ಉಕ್ಕಿಸ್ಬಾರ್ದು. ಒಂದು ಮೀಡಿಯಮ್ ಕಾವಲ್ಲಿ ಅದನ್ನು ಬೇಯಿಸ್ಕೊಳ್ಳಿ. ಆ ನಂತರ ನೋಡಿ ನೀವು ಒಂದು ಮುದ್ದೆ ಥರ ಒಂದು ಸಣ್ಣ ಸಣ್ಣ ಮುದ್ದೆ ಥರ ಕಟ್ಕೊಂಡು ಒಂದು ಹದವಾಗಿ ನಿಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನಲ್ಲಿ ನೀವು ಈ ಶಾವಿಗೆನ ಒತ್ತಾ ಬರ್ಬೋದು. ಈ ಒತ್ತು ಶಾವಿಗೆ ತಿಂದುಬಿಟ್ರೆ ಅವತ್ತೆಲ್ಲ ಎದ್ದೊಳಕ್ಕೆ ಆಗಲ್ಲ. ಎದೆ ನೋವು ತುಂಬ ಒಳ್ಳೆಯದು ಸ್ನೇಹಿತರೆ. ಅದರಲ್ಲೂ ಈ ಗಸಗಸೆ ಹಾಲು ಹಾಕ್ಬಿಡ್ತೀವ, ಗಸಗಸೆ ಹಾಲು ಹಾಕ್ಬಿಟ್ಟು ಶಾವಿಗೆ ತಿಂದ್ಬಿಟ್ರೆ ಸೂಪರಾಗಿ ನಿದ್ದೆನೂ ಬರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಒಳ್ಳೆಯ ಆಹಾರ, ದೇಹಕ್ಕೆ ತಂಪು ಸ್ನೇಹಿತರೆ. ಹಿಂದಿನ ಕಾಲದಲ್ಲಿ ವರ್ಷಕ್ಕೊಂದು 10 ಸರಿ ಆದರೂ ಶಾವಿಗೆಗಳು ಒತ್ತವ್ರಂತೆ, ಅವ್ರಿಗಿದೇ ಬಂಗಾರ. ಈ ಒಬ್ಬಟ್ಟು ಈ ಕಡುಬು ಅವಕ್ಕೆಲ್ಲ ಈ ಶಾವಿಗೆನೇ ತುಂಬ ಸುಲಭವಾಗಿ ಮಾಡ್ಬೋದಾಗಿತ್ತು. ಮತ್ತು ಆರೋಗ್ಯಕ್ಕೂ ಇದು ತುಂಬ ಒಳ್ಳೆಯ ಒಂದು ತಿಂಡಿ ಊಟ ಆಗಿದೆ. ಹಾಗಾಗಿ ಇದ್ರ ಜೊತೆಗೆ ಸ್ವಲ್ಪ ಬೇಕಂದರೆ ರಸಮನ್ನು ಮಾಡ್ಕೋಬೋದು. ಯಾಕಂದರೆ ಶಾವಿಗೆ ತಿಂದಿರೋದ್ರಿಂದ ತರಕಾರಿ ಸಾರೇನು ಹೆಚ್ಚಿಗೆ ಯಾರೂ ಮಾಡೋಕ್ಕೋಗೋದಿಲ್ಲ. ಹಂಗಾಗಿ ನೋಡಿ ಈ ಥರ ನಿಮಗೆ ಒಂದು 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 ಚಿಕ್ಕ ತಪ್ಪಲೆಯಲ್ಲಿ ತಿರುಗ್ಕೊಂಡ್ರೆ ಒಂದು 4 ಮುದ್ದೆ ಆಗುತ್ತೆ. ಒಂದು ಮುದ್ದೆಲಿ 3 3 ಶಾವಿಗೆ ಈ ಥರ ರೆಡಿ ಮಾಡ್ಕೋಬೋದು ಸ್ನೇಹಿತರೆ. ಹಂಗಾಗಿ ಹಿಂಗೆಲ್ಲ ಒಂದು ನೀವು ಶಾವಿಗೆಗಳ್ನ ಒತ್ಕೊಳ್ಳಿ, ಮಕ್ಳುಗಳು ಖುಷಿ ಪಡ್ತಾರೆ, ನೂಡಲ್ಸ್ ಥರ ಇರುತ್ತೆ ತಿನ್ನೋಕ್ಕೆ. ಯಾಕಂದರೆ ಈ ವರ್ಷದ ಹೊಸ್ದಾನು ಯಾವುದೇ ತಿಂಗಳು ರಾಗಿ ಖಾಲಿ ಆದ್ರೂ ರಾಗಿ ಬೀಸಿದಾಗೆಲ್ಲ ನಮ್ಮ ಮನೇಲಿ ಪಕ್ಕ ಶಾವಿಗೆ ಮಾಡೇ ಮಾಡ್ತೀನಿ. ನಾನಂತೂ ಶಾವಿಗೆ ಪ್ರಿಯವಳು, ಶಾವಿಗೆ ಅಂದರೆ ಸಾಕು ಭಾಳ ಪ್ರೀತಿ ಪಡ್ತೀನಿ ನಾನು. ಅದರಲ್ಲಿ ಕಬ್ಬಿನ ಅಂಶ ನೋಡಿ, ಕಬ್ಬು ತಿಂದರೆ ಹಿಮೋಗ್ಲೋಬಿನ್ ಯಾರು ಕಡಿಮೆ ಇದೆಯೋ ಅವರು ಡಾಕ್ಟ್ರೇ ಹೇಳ್ತಾರೆ ಒಣದ್ರಾಕ್ಷಿ ಕಬ್ಬು ತಿನ್ನಿ ಅಂತ. ಹಾಗಾಗಿ ಕಬ್ಬಿನ ಪದಾರ್ಥ ತಿಂಗಳಲ್ಲಿ 3 ಸರಿ ಆದರೂ ಮನೇಲಿ ಮಾಡಬೇಕು. ಅಲ್ಲ ಅದರಲ್ಲಿ ಬೆಲ್ಲ, ಸಾರಿ ಕಬ್ಬು ಅಂತೀನಿ, ಕಬ್ಬಿಂದ ತಯಾರಿಸಿರುವಂಥ ಬೆಲ್ಲದ ಪದಾರ್ಥನ ನಾವು ಮನೇಲಿ ತಿನ್ನೋದ್ರಿಂದ ನಮಗೂ ಆರೋಗ್ಯಕ್ಕೆ ಒಳ್ಳೆಯದು ಸ್ನೇಹಿತರೆ. ಆ ನಂತರ ನೋಡಿ ನಾವು ಒಂದು ಸ್ವಲ್ಪ ಕಡಲೆ, ಒಂದು 1/4 kg ಕಡಲೆನ ಪುಡಿ ಮಾಡಿಟ್ಕೋಬೇಕು. ಯಾಕಂದರೆ ಶಾವಿಗೆ ಮೇಲೆ ನಾವು ಕಡಲೆ ಪುಡಿನ ಹಾಕ್ಕೊಂಡು ಅದ್ರ ಮೇಲೆ ನಾವು ಹಾಲು ಹಾಕ್ಕೊಳ್ತೀವಿ. ಕೆಲವರು ಬರೀ ಎಳ್ಳೇ ಹಾಕ್ಕೊಂಡು ರೆಡಿ ಮಾಡ್ಕೋತಾರೆ. ಆ ನಂತರ ನೋಡಿ ನಾವು ಕಡಲೆ ಪುಡಿಗೆ ಒಂದು ಸ್ಪೂನು ಒಂದೆರಡು ಸ್ಪೂನು ಗಸಗಸೆ, ಒಂದು ಸ್ವಲ್ಪ ಎಳ್ಳು. ಎಳ್ಳು ಏನು ಗೊತ್ತಾ, ತಿಂತಾಯಿದ್ರೆ ಗಸಗಸೆ ಎಳ್ಳು ಬಾಯಿಗೆ ಸಿಗ್ತಾ ಇರಬೇಕು. ಏನು ಸೂಪರಾಗಿರೋದು ಗೊತ್ತಾ, ತಿಂದು ನೋಡಿ ಸ್ನೇಹಿತರೆ, ನೀವು ಮಾಡಿ ನೀವೇ ಹೇಳ್ತೀರಾ. ಈ ಗಸಗಸೆ ಎಳ್ಳನ್ನ ಮಾತ್ರ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿ ನೀವು ಏನು ಹುರ್ಕೊಂಡು ಪುಡಿ ಮಾಡ್ಕೊಂಡಿರ್ತೀರಲ್ಲ ಕಡಲೆ ಹಿಟ್ಟು, ಆ ಕಡಲೆ ಹಿಟ್ಟೊಳಕ್ಕೆ ನೀವು ಮಿಕ್ಸ್ ಮಾಡ್ಕೊಬಿಡ್ಬೇಕು. ಅದು ತಿನ್ನುವಾಗ ನಮಗೆ ಬಾಯಿ ಸಿಗ್ತಾ ಇರಬೇಕು. ಇದಕ್ಕೆ ಸಕ್ಕರೆ ಎಲ್ಲ ಏನು ಹಾಕ್ಕೋಬೇಡಿ. ಆಲ್ರೆಡಿ ನೀವು ಬೆಲ್ಲದಿಂದ ನೀವು ಏನೋ ಒಂದು ಕಾಯಲ್ಲಿ ರೆಡಿ ಮಾಡ್ಕೊಂಡಿರ್ತೀರಲ್ಲ, ಅಷ್ಟೇ ಸಾಕು. ಇದನ್ನು ಏನಂದರೆ ಕಡಲೆ ಜೊತೆ ಮಿಕ್ಸ್ ಮಾಡಿ ಇಟ್ಕೊಂಬಿಟ್ರೆ ನಿಮಗೆ 1 ಸ್ಪೂನ್ ಬೇಕಾ ಇಲ್ಲ 2 ಸ್ಪೂನ್ ಬೇಕಾ ಶಾವಿಗೆ ಮೇಲೆ ನೀವು ನೋಡ್ತಾ ನೀವು ಹಾಕೋಬೋದು. ತುಂಬ ಟೇಸ್ಟ್ ಕೊಡುತ್ತೆ, ತುಂಬ ಮಸ್ತಾಗಿರುತ್ತೆ ತಿನ್ನೋಕ್ಕೆ. ಒಂದು ಸರಿ ನೀವು ರಾಗಿ ಶಾವಿಗೆ ಮಾಡಿ ತಿಂದು ನೋಡಿ ಸ್ನೇಹಿತರೆ, ನೀವೇ ಹೇಳ್ತೀರ ಇನ್ನೂ ಒಂದು ಸರಿ ಮಾಡೋಣ, ಇನ್ನೂ ಒಂದು ಸರಿ ಮಾಡೋಣ ಅಂತ. ನಮ್ಮ ಮನೇಲಿ ಮೊದಲು ನಾನು ಮಾಡ್ತೀನಿ ಅಂದರೆ ಅದು ಏನು ರಾಗಿ ಶಾವಿಗೆನಮ್ಮ, ನಿನ್ಗೆ ಯಾವಾಗಲೂ ಶಾವಿಗೆ ಶಾವಿಗೆ ಅಂತೀಯ ಅನ್ನೋರು. ಮಾಡಿದ್ರೆ ಒಂದೊಂದು ತಿನ್ನೋರು ಇವಾಗ ಎರಡೆರಡು ತಿಂತಾರೆ ನಮ್ಮ ಮಕ್ಳುಗಳು. ಅಂಗಡಿ ತಿಂಡಿ ಎಲ್ಲ ಇದ್ದಿದ್ದೇ, ವರ್ಷೊಂಬತ್ತು ಕಾಲ ನಾವು ಹೊರಗಡೆ ತಿಂದೇ ತಿಂತೀವಿ. ನಾವು ಬೆಳೆದಿರೋ ರಾಗಿ, ನಮ್ಮನೆ ಊಟ, ಇವೆಲ್ಲ ತಿನ್ನೋದಕ್ಕೆ ಏನೋ ಒಂದು ಖುಷಿ, ಏನೋ ಒಂದು ಆನಂದ. ಹಿಂದಿನ ಕಾಲದ ತಿಂಡಿಗಳು ಇವೆಲ್ಲ ನೆನೆಸ್ಕೋಬೇಕು. ಅಜ್ಜಿ ತಾತಂದಿರು ನಾವು ರಜೆಗಳಲ್ಲಿ ಹೋದಾಗ ನಮ್ಮ ಊರುಗಳಲ್ಲಿ ನಮ್ಮ ಅಜ್ಜಿದಿರು ಅವಾಗ ಮಾಡಿಕೊಡೋರು ಈ ರಾಗಿ ಶಾವಿಗೆಗಳೆಲ್ಲ. ತುಂಬ ಖುಷಿ ಆಗುತ್ತೆ ಸ್ನೇಹಿತರೆ. ನೋಡಿ, ನಾವೊಂದು ಚಿಕ್ಕ ತಪ್ಪಲೆಯಲ್ಲಿ ಒತ್ತಿದ್ದಕ್ಕೆ ಎಷ್ಟು ಶಾವಿಗೆ ಆಗಿದೆ ಅಂದರೆ ಒಂದು 12ರಿಂದ 15 ಶಾವಿಗೆ ಆಯಿತು. ಒಬ್ಬೊಬ್ಬರು 2 3 ಹಿಂಗೆ ತಿನ್ಕೋಬೋದು. ಭಾಳ ಟೇಸ್ಟಾಗಿರುತ್ತೆ. ನಿಮ್ಗೆ ಈ ವಿಡಿಯೋ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸಿಂಪಲ್ಲು, ಜಾಸ್ತಿ ಖರ್ಚು ಇಲ್ಲ. ಬೆಲ್ಲ ಮತ್ತು ಕಾಯಿಂದ ರೆಡಿ ಆಗುವಂಥ ಈ ರಾಗಿ ಶಾವಿಗೆನ ಎಲ್ಲರೂ ನಿಮ್ಮ ಮನೆಗಳಲ್ಲಿ ಮಾಡಿ ತಿನ್ನಿ, ಖುಷಿ ಪಡಿ. ಮಾಮೂಲಿ ಬೇರೆ ಊಟ ಅವೆಲ್ಲ ತಿನ್ನೋದು ಇದ್ದೇ ಇರುತ್ತೆ. ವಿಶೇಷವಾಗಿ ಈ ಒಂದು ಹಬ್ಬ ಹುಣ್ಣಿಮೆ ಅಂದರೆ ಇದು ಒಬ್ಬೊಬ್ಬರು ಮಾಡೋಕ್ಕಾಗಲ್ಲ. ಜೊತೇಲಿ ಯಜಮಾನ್ರಿದ್ರು ಅಥವಾ ಮಕ್ಳುಗಳಿದ್ರು ಸಪೋರ್ಟಿಗೆ ತಗೊಳ್ಳಿ. ಹಿಂದಿನ ಕಾಲದಲ್ಲಿ ನೋಡಿ ಸ್ನೇಹಿತರೆ, ಹೊಸ್ದಾಗಿ ಮದುವೆಯಾಗಿ ಬಂದಂಥ ಹಳ್ಳಿನ ಕೈಲಿ ಶಾವಿಗೆ ಒತ್ತಿಸೋರಂತೆ. ಈಗೂ ನನಗೆ ಜ್ಞಾಪಕ ಇದೆ. ಹಿಂದಿನ ಕಾಲದಲ್ಲಿ ನಡ್ಕೊಂಬಂದಂಥ ಸಂಪ್ರದಾಯ ತುಂಬ ಚೆನ್ನಾಗಿದೆ ರೀ. ನಾವೆಲ್ಲ ಹಿಂದಿಂದೇ ನೆನೆಸ್ಕೊಂಡು ಜೀವನ ಮಾಡಬೇಕು. ಹಿಂದಿನ ಕಾಲದಲ್ಲಿ ಜೀವನ ತುಂಬಾ ಚೆನ್ನಾಗಿತ್ತು. ಹಂಗಾಗಿ ಈ ಶಾವಿಗೆ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರಿ ಓಂ, ಹರೇ ಶ್ರೀನಿವಾಸ. ನೀವು ಶಾವಿಗೆ ಮಾಡ್ಕೊಂಡು ತಿನ್ನಿ.